ಸಾವಿರದ ಒಂಬೈನೂರ ನಲವತ್ತೆಂಟು ಇಸ್ರೇಲ್ ತನ್ನನ್ನು ತಾನು ದೇಶ ಅಂತ ಘೋಷಣೆ ಮಾಡಿಕೊಂಡಿದ್ದು. ದೇಶ ಅಂತ ಘೋಷಣೆ ಮಾಡಿಕೊಂಡ ಕೆಲವೇ ಗಂಟೆಗಳಲ್ಲಿ ಯುದ್ಧ. ದಿನಗಳು ಅಲ್ಲ, ವಾರಗಳಲ್ಲ, ತಿಂಗಳುಗಳಲ್ಲ, ವರ್ಷಗಳಲ್ಲ, ಕೆಲವೇ ಗಂಟೆಗಳಲ್ಲಿ ಯುದ್ಧ. ಯುದ್ಧ ಅಂದರೆ ಏನು? ಅಕ್ಕಪಕ್ಕದ ಆರು ದೇಶಗಳ ದಂಡೆತ್ಕೊಂಡು ಬಂದವು. ಬೆನ್ ಗುರಿಯನ್ ಇಸ್ರೇಲ್ನ ಅಂದಿನ ಪ್ರಧಾನಿ, ಅವರ ಹೆಸರಿಗೆ ಟೆಲ್ ಅವೀವ್ ಏರ್ಪೋರ್ಟ್ ಇರೋದು, ಬೆನ್ ಗುರಿಯನ್ ಏರ್ಪೋರ್ಟ್. ಆಯುಧಗಳನ್ನು ಜಗತ್ತಿನ ವೆಪನ್ ಮಾಫಿಯಾದಿಂದ ಖರೀದಿ ಮಾಡ್ತಾರೆ. ಆಗಷ್ಟೇ ಹುಟ್ಕೊಂಡಿರೋ ದೇಶ ಯಾರು ಕೊಡ್ತಾರೆ ಅದಕ್ಕೆ ವೆಪನ್ನು? ಮಾಫಿಯಾ, ಕಳ್ಳ ಸಾಗಾಣಿಕೆದಾರರಿಂದ ಆಯುಧಗಳನ್ನು ಖರೀದಿ ಮಾಡ್ತಾರೆ. ಸೈನಿಕರು ಯಾರು? ಇಸ್ರೇಲ್ ಅನ್ನೋ ದೇಶ ಕಟ್ಕೊಂಡಿದ್ದೀವಿ, ಬನ್ನಿ ಇಲ್ಲಿ ಯಹೂದಿಗಳ ನೆಮ್ಮದಿಯಾಗಿರಬಹುದು ಅಂತ ಕರೆ ಕೊಟ್ಟಾಗ ತಾವು ಇದ್ದ ದೇಶಗಳಲ್ಲಿ ಧಾರ್ಮಿಕ ದೌರ್ಜನ್ಯವನ್ನು ಅನುಭವಿಸಿ ಸತ್ತು ಬದುಕಿದಂಥವ್ರು ಆ ದೇಶಕ್ಕೆ ಬಂದರು, ಇಲ್ಲಾದರೂ ನೆಮ್ಮದಿಯಾಗಿರೋಣ ಅಂತ. ಅದು ಹೇಳ್ತಾರೆ, ಕೆಲವರ ಕೈ ಮೇಲೆ ಹಿಟ್ಲರ್ನ ಕಾನ್ಸಂಟ್ರೇಷನ್ ಕ್ಯಾಂಪ್ನಲ್ಲಿ ಕೊಲ್ಲುವುದಕ್ಕೆ ಅಂತ ನಂಬರ್ನ ಟ್ಯಾಟು ಹಾಕಿರ್ತಾರಲ್ಲ, ಆ ಟ್ಯಾಟು ಸಹಿತ ಹಾಗೆ ಇತ್ತು. ಅಂಥವ್ರು ಬಂದಿದ್ದಲ್ಲಿ ಇಲ್ಲಿ ನೆಮ್ಮದಿಯಾಗಿರೋಣ ಅಂತ. ಬಂದ ತಕ್ಷಣವೇ ಯುದ್ಧ, ಆಯುಧಗಳಿಲ್ಲ. ಪ್ರತಿ ಮೂರು ಜನ ಸೈನಿಕನಿಗೆ ಒಂದು ಬಂದೂಕಿತ್ತ ಆ ಯುದ್ಧದಲ್ಲಿ. ಮೂರು ಜನರ ಮಧ್ಯೆ ಒಂದು ಬಂದೂಕು. ಆದರೆ ದೃಢ ನಿಶ್ಚಯ ಅನ್ನೋದೊಂದು ಇದ್ದರೆ, ದೃಢ ನಿಶ್ಚಯ ಅದೊಂದು ಕಾರಣ. ಆದರೆ ಇದಲ್ಲದೆ ಹೋದರೆ ನಮಗೆ ಬದುಕಕ್ಕೆ ಏನೂ ಇಲ್ಲ. That is the dead end ಅನ್ನೋ ಸಿಚುವೇಶನ್ ಇದ್ದಾಗ ಬಹುಶಃ ಮನುಷ್ಯ ತಿರುಗಿ ಬಿದ್ದು ಬಡದಾಡ್ತಾನೆ ಅನಿಸುತ್ತೆ. ಹಂಗೆ ಬಡದಾಡ್ತು ಇಸ್ರೇಲ್, ಯುದ್ಧವನ್ನು ಗೆಲ್ತು. ಆಗಿನಿಂದ ಈಗಿನ ತನಕ ಎಂಟು ಯುದ್ಧಗಳು. ಒಂದು ಯುದ್ಧದಲ್ಲೂ ಇಸ್ರೇಲನ್ನು ಯಾರಿಗೂ ಸೋಲ್ಸೋಕ್ಕಾಗಿಲ್ಲ. ಒಂದು ಯುದ್ಧದಲ್ಲೂ ಸೋಲ್ಸಕ್ಕೆ ಸೋಲ್ಸೋಕ್ಕಾಗಿಲ್ಲ ಇಸ್ರೇಲನ್ನು. ಮಿಡ್ಲ್ ಈಸ್ಟ್ ಅಂತ ಏನು ಕರಿತೀವಿ, ಅರಬ್ ನಾಡು, ಅಲ್ಲಿನ ಅತ್ಯಂತ ಸಣ್ಣ ದೇಶ. ಎಷ್ಟು ಸಣ್ಣದು ಅಂತ ಹೇಳಿದೆ. ಸುತ್ತಲೂ ಇರುವಂಥವ್ರು ಯಾರ್ಯಾರು? ಆ ಕಡೆ ಲೆಬನಾನ್ ಇದೆ, ಸಿರಿಯಾ ಇದೆ, ಜೋರ್ಡನ್ ಇದೆ, ಈಜಿಪ್ಟ್ ಇದೆ, ಗಡಿಗೆ ತಾಗಿಕೊಂಡಿರುವ ದೇಶಗಳು. ಅದರ ಆ ಕಡೆ ಇರುವವರು ಎಲ್ಲರೂ ಶತ್ರುಗಳೇ. ಇರಾನು, ಇರಾಕು, ಸೌದಿ ಅರೇಬಿಯಾ, ಒಬ್ಬರಿಗಿಂತ ಒಬ್ಬರು ಶತ್ರುಗಳು. ಅಂಥವರ ಜೊತೆಗೆ ಇಸ್ರೇಲ್ ಮಾಡಿದ ಒಟ್ಟು ಯುದ್ಧಗಳ ಸಂಖ್ಯೆ ಎಂಟು. ಅದನ್ನು ಸರ್ವೈವಲ್ ಇನ್ಸ್ಟಿಂಕ್ಟ್ ಅನ್ನೋದು ಬಿಟ್ಟರೆ, ಬದುಕು ಉಳಿಯಬೇಕು ಅನ್ನುವ ಅನಿವಾರ್ಯತೆ ಬಿಟ್ಟರೆ ಇನ್ನೇನು ಹೇಳೋಕ್ಕೆ ಸಾಧ್ಯ ಇಲ್ಲ. ಹೆಂಗಿರಕ್ಕೆ ಸಾಧ್ಯ, ಹೆಂಗೆ ಯುದ್ಧ ಮಾಡೋಕ್ಕೆ ಸಾಧ್ಯ?
ಇಸ್ರೇಲಿನ ಮೇಲೆ ಮರ್ಮಾಘಾತದಂಥ ಭಯೋತ್ಪಾದಕ ದಾಳಿ ನಡೆದು ಕರೆಕ್ಟಾಗಿ ಒಂದು ವಾರಕ್ಕೆ ನಾನು ಅಲ್ಲಿಗೆ ಲ್ಯಾಂಡ್ ಆಗಿದ್ದು. ಏಳನೇ ತಾರೀಕು ಅಕ್ಟೋಬರ್ ದಾಳಿ ನಡೆದದ್ದು, ಹದಿನಾಲ್ಕನೇ ತಾರೀಕು ಶನಿವಾರ ನಾನಲ್ಲಿದ್ದೆ. ಇಸ್ರೇಲ್ ತನ್ನ ಇತಿಹಾಸದ ಎರಡನೇ ಫೇಲ್ಯೂರ್ ಅಂತ ಇದನ್ನು ಅಂತ ಇದೆ. ಒಂದು ಯೋಮ್ ಕಿಪ್ಪರ್ ವಾರ್ ಆಗಿತ್ತು, ಅದೊಂದು ಯುದ್ಧ ನಡೆಯುತ್ತೆ ಅನ್ನೋ ಅಂದಾಜು ಅವ್ರಿಗೆ ಸಿಕ್ಕಿರಲಿಲ್ಲ. ಅದನ್ನು ಹೊರತುಪಡಿಸಿದ್ರೆ ಈ ಭಯೋತ್ಪಾದಕ ದಾಳಿ, they are calling it a mini holocaust ಅಂತ. ಜರ್ಮನಿಯ ಕೈಯಲ್ಲಿ ಯಹೂದಿಗಳು ನಾಜಿ ಸೈನ್ಯದಿಂದ ಏನನ್ನು ಅನುಭವಿಸಿದ್ರು ಅದರ ಸಣ್ಣ ವರ್ಷನ್ ನಮಗೆ ಮತ್ತೊಮ್ಮೆ ನೋಡೋದಕ್ಕೆ ಸಿಕ್ಕಿದೆ, ಈ ತಲೆಮಾರಿಗೆ ನೋಡೋದಕ್ಕೆ ಸಿಕ್ಕಿದೆ ಅಂತ. ಇಸ್ರೇಲ್ ಇದನ್ನು ಅಂದರೆ ಮೊಸಾದ್ ಹೆಂಗೆ ಫೇಲ್ ಆಯಿತು ಅನ್ನೋದನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡಿದೆ. ಈಗ ಸದ್ಯಕ್ಕಿನ್ನೂ ಯುದ್ಧದಲ್ಲಿದೆ, ಯುದ್ಧ ಮುಗಿದ ಮೇಲೆ ಒಂದು ರಿಪೋರ್ಟ್ಗಳು ಬರ್ತವೆ, ಅನಾಲಿಸಿಸ್ ಆಗುತ್ತೆ. ಇಸ್ರೇಲಿನ ಕೆಲವು ಸೈನ್ಯಾಧಿಕಾರಿಗಳ ಜೊತೆಗೆ ಮಾತಾಡುವಾಗ ಆ ಪ್ರಶ್ನೆ ಸಹಜವಾಗಿ ಬರ್ತಿತ್ತು, ಯಾಕೆ ಮೊಸಾದ್ ಫೇಲ್ ಆಯಿತು ಅಂತ. ಅವ್ರು ಕೆಲವು ರೀಸನ್ಗಳನ್ನು ಹೇಳಿದ್ರು. ಅದರ ಜೊತೆಗೆ ಒಂದು ಮಾತು ಹೇಳಿದ್ದು, ಒಬ್ಬ ಭಾರತೀಯನಾಗಿ ನನಗೆ ಹೆಮ್ಮೆ ಪಡೋ ಹಂಗಾಯಿತು, Ra is the new Mossad ಅಂತ ಹೇಳಿದ್ರು ಅವರು. Ra is the new Mossad. Mossad ಹೆಂಗೆ ಕೆಲಸ ಮಾಡ್ತಿತ್ತು ಹಂಗೆ ಭಾರತದ ರಿಸರ್ಚ್ ಆ್ಯಂಡ್ ಅನಾಲಿಸಿಸ್ ವಿಂಗ್ ಕೆಲಸ ಮಾಡ್ತಿದೆ ಈಗ. ಇವತ್ತು ಬೆಳಗ್ಗೆ ಪೇಪರ್ನಲ್ಲಿ ಓದಿದೆ ನಾನು, ಅಪರಿಚಿತ ಬಂದೂಕುದಾರಿಗಳ ಗುಂಡಿಗೆ ಮತ್ತೊಂದು ಬಲಿ, ಒಂದು ವರ್ಷದಲ್ಲಿ ಹತ್ತೊಂಬತ್ತನೆಯದ್ದು. ಹಂಗೆ ಮಾಡಬಹುದು ಮತ್ತು ಮಾಡಬೇಕು ಅನ್ನೋದನ್ನು ಜಗತ್ತಿಗೆ ಕಲಿಸಿದ ಮೊಸಾದ್. ನಾನು ಈಗ ವಿಘ್ನೇಶ್ವರಿಗೆ ಹೇಳ್ತಾ ಇದ್ದೆ, ಒಂದು ಕಾರ್ಯಕ್ರಮ ಮಾಡಿ ಅಪರಿಚಿತ ಬಂದೂಕುದಾರಿಗಳಿಗೆ ಧನ್ಯವಾದ ಅರ್ಪಿಸುವ ಕಾರ್ಯಕ್ರಮ. ನಾನು ರಾಜೇಶ್ ಪದ್ಮಾರರಿಗೆ ಹೇಳಿದಾಗ ಅದು ಹೆಂಗೆ ಮಾಡೋಕ್ಕಾಗತ್ತೆ, ಯಾರು ಫೋಟೋ ಇಡೋಣ ಅಂತ. ಸಿಲೌಟ್ನಲ್ಲಿರುವ ಒಬ್ಬ ಅಪರಿಚಿತ ಬಂದೂಕುದಾರಿ ಮುಖ ಇರಬೇಕಿಲ್ಲ, ಅಂಥದ್ದೊಂದು ಕೆಲಸವನ್ನು ಪ್ರಪಂಚದ ಮೂಲೆ ಮೂಲೆಗಳಲ್ಲಿದ್ದುಕೊಂಡು ಮಾಡ್ತಾರಲ್ಲ ಅವರು, ಭಾರತಕ್ಕೆ ಮುಂದೆ ಬರಬಹುದಾದ ಅಪಾಯಗಳನ್ನು ಇವತ್ತು ತಪ್ಪಿಸ್ತಾ ಇದ್ದಾರೆ, ಅಥವಾ ಹಿಂದೆ ಅಪಾಯವನ್ನುಂಟು ಮಾಡಿದವರನ್ನ ಎಲಿಮಿನೇಟ್ ಮಾಡ್ತಾ ಇದ್ದಾರೆ. ಹಂಗೆ ಮಾಡಬಹುದು, ಹಾಗೆ ಮಾಡುವ ಮೂಲಕ ದೇಶವನ್ನು ಭದ್ರವಾಗಿ ಇಡಬಹುದು ಅನ್ನುವ ದಿಟ್ಟ ಪಾಠ ಕಲಿಸಿದ್ದು ಇಸ್ರೇಲ್. ಇಸ್ರೇಲ್ ತನ್ನ ರಕ್ಷಣೆಯ ವಿಷಯ ಬಂದಾಗ ಎಲ್ಲಿಂದ ಎಲ್ಲಿಗೋ ಹೋಗ್ಬಿಡುತ್ತೆ. I think wing commander Sudarshan ಅವರು ವಿವರವಾಗಿ ಹೇಳ್ಬೋದು. ತನ್ನ ಶತ್ರು ದೇಶದ ಯುದ್ಧ ವಿಮಾನವೊಂದನ್ನು ಹೈಜಾಕ್ ಮಾಡಿ ತಂದ್ಕೊಂಡಾದರೂ ನಾವು ಆ ತಂತ್ರಜ್ಞಾನವನ್ನು ಪಡೆದುಕೊಳ್ತೀನಿ ಅನ್ನೋ ಲೆವೆಲ್ಗೆ ಯುದ್ಧ ವಿಮಾನವೊಂದನ್ನು ಹೈಜಾಕ್ ಮಾಡಿಸೋದು ಹೆಂಗೆ?
ಶತ್ರು ದೇಶದ ಏರ್ಫೋರ್ಸಿನ ಪೈಲಟ್ ಒಬ್ಬನನ್ನು ಬುಟ್ಟಿಗೆ ಹಾಕ್ಕೊಂಡು ಆತನ ಫ್ಯಾಮಿಲಿಗೆ ಸೇಫ್ ಪ್ಯಾಸೇಜ್ ಕೊಟ್ಟು, ಆ ಪೈಲಟ್ಟು ನಿನಗೆ ನಿನ್ನ ದೇಶದಲ್ಲಿ ಆ ನಿನ್ನ ವಿಮಾನವನ್ನು ಯಾವಾಗ ಹಾರಿಸೋದಕ್ಕೆ ಅವಕಾಶ ಸಿಗುತ್ತೋ ಹಾರಿಸ್ಕೊಂಡು ನಮ್ಮ ದೇಶದ ಕಡೆ ಬಂದ್ಬಿಡು ಅಂತ. They did it. MiG twenty three Iraq ಹತ್ರ ಇತ್ತು. ರಷ್ಯಾದವರು ಇಸ್ರೇಲಿನ ಎಲ್ಲ ಶತ್ರುಗಳಿಗೂ ಆ ವಿಮಾನ ಕೊಟ್ಟಿದ್ದರು. ಒಂದು ಹಂತದಲ್ಲಿ ಇಸ್ರೇಲ್ಗೆ ವಾಯುಪಡೆಯ ಬಲ ಕಡಿಮೆ ಆಯಿತು. ಇವ್ರ ಹತ್ರ ಔಟ್ಡೇಟೆಡ್ ವಿಮಾನಗಳಾದವು, ಅಷ್ಟು ಶತ್ರುಗಳ ಹತ್ರ ಅತ್ಯಾಧುನಿಕ ವಿಮಾನಗಳು. ಏನು ಮಾಡ್ಬೇಕು ಆ ಟೈಮ್ನಲ್ಲಿ? ಮೀರ್ ದಗಾನ್ ಹತ್ರ ಇಸ್ರೇಲಿ ಏರ್ಫೋರ್ಸ್ ಆಫೀಸರ್ ಒಬ್ಬ ಬಂದು ಕೂತ್ಕೊಂಡು ಕೇಳ್ತಾನೆ, ಇಸ್ರೇಲಿನ ರಕ್ಷಣೆಗೆ ಧಕ್ಕೆ ಆಗಿದೆ. ಮೀರ್ ದಗಾನ್ ಕೇಳ್ತಾನೆ, ಏನು ಬೇಕು ನಿನಗೆ? ಮೊಸಾದ್ ತುಂಬ ಶಕ್ತಿಶಾಲಿ, ನಿನಗೆ ಏನು ಬೇಕೋ ಅದನ್ನು ತಂದು ಕೊಡುವ ತಾಕತ್ತಿದೆ, ನಮಗೆ ಏನು ಬೇಕು ಹೇಳು ಅಂದರೆ, ನನಗೊಂದು ಮಿಗ್ ಟ್ವೆಂಟಿ ತ್ರೀ ವಿಮಾನ ಬೇಕು ಅಂತ ಅರ್ಥ. ಮೀರ್ ದಗಾನ್ ಸೇಸ್ ಓಕೆ, ಸಿಗುತ್ತೆ. ಆಮೇಲೆ ಆಗೋದು ವಿಮಾನದ ಹೈಜಾಕ್ ಪ್ಲ್ಯಾನು. ಸಾಮ, ದಾನ, ದಂಡ, ಭೇದ ಎಲ್ಲವನ್ನೂ ಪ್ರಯೋಗಿಸ್ತಾರೆ. ತನ್ನ ದೇಶಕ್ಕೆ ಅಪಾಯ ತಂದೊಡ್ಡಬಲ್ಲಂಥ ವ್ಯಕ್ತಿಯೊಬ್ಬ ಪ್ರಪಂಚದ ಯಾವ ಮೂಲೆಯಲ್ಲಿದ್ದರೂ ಅಲ್ಲಿಗೆ ಹೋಗಿ ಆತನನ್ನು ಹೊಡೆದು ಹಾಕಿ ಸುರಕ್ಷಿತವಾಗಿ ಬರ್ತೀವಿ ಅನ್ನುವ ಛಾತಿ ಇಟ್ಕೊಂಡಿರುವಂಥ ದೇಶ. ನಾನು ಆರಂಭದಲ್ಲಿ ಕೇಳಿದ ಪ್ರಶ್ನೆಗೆ ಇದೇ ಉತ್ತರ. ಹೆಂಗೆ ಒಂದು ದೇಶ ಅಷ್ಟೆಲ್ಲ ಶತ್ರುಗಳ ಮಧ್ಯದಲ್ಲಿ ಅಷ್ಟು ಸಣ್ಣ ದೇಶ ಸರ್ವೈವ್ ಆಗೋದಕ್ಕೆ ಸಾಧ್ಯ ಅಂದರೆ ಇದು ಸರ್ವೈವಲ್ ಇನ್ಸ್ಟಿಂಕ್ಟ್ ಒಂದಾದರೆ ಕಿಲ್ಲರ್ ಇನ್ಸ್ಟಿಂಕ್ಟ್ ಇನ್ನೊಂದು. ಅಂಥ ಇನ್ಸ್ಟಿಂಕ್ಟ್ ಇಟ್ಕೊಂಡು ಬದುಕ್ತಾ ಇರುವಂಥ ದೇಶ, ಆ ದೇಶಕ್ಕೊಂದು ಅಪಾಯ ಬಂದೆ ಎರಗಿದೆ. ಈವನ್ they are analysing ಇದು ಹೆಂಗೆ ಸಾಧ್ಯ ಆಯಿತು ಅಂತ. ಮೊದಲಿಗೆ ನೀವು ಇಸ್ರೇಲ್ ಮ್ಯಾಪ್ ನೋಡಿದ್ರೆ ಗೊತ್ತಾಗುತ್ತೆ. ವೆಸ್ಟ್ ಬ್ಯಾಂಕ್ ಅನ್ನುವಂಥದ್ದು ಒಂದು ಮೂಲೆ, ಗಾಜಾ ಸ್ಟ್ರಿಪ್ ಅನ್ನುವಂಥದ್ದು ಒಂದು ಮೂಲೆ. ಗಾಜಾ ಸ್ಟ್ರಿಪ್ಪು ಒಂದು ಕಡೆ ಮೆಡಿಟರೇನಿಯನ್ ಸಮುದ್ರ ಇದೆ. ಒಟ್ಟು ಐವತ್ತೊಂದು ಕಿಲೋಮೀಟರ್ ಬಾರ್ಡರ್ ಶೇರ್ ಮಾಡ್ಕೊಳ್ಳುತ್ತೆ ಇಸ್ರೇಲ್ ಜೊತೆಗೆ, ಪಶ್ಚಿಮ ಮತ್ತು ಉತ್ತರ. ಅದರ ದಕ್ಷಿಣಕ್ಕೆ ಹನ್ನೊಂದು ಕಿಲೋಮೀಟರ್ ಈಜಿಪ್ಟ್ ಇದೆ. ಆ ಕಡೆ ವೆಸ್ಟ್ ಬ್ಯಾಂಕು, ವೆಸ್ಟ್ ಬ್ಯಾಂಕದ ಪಾಲಿಟಿಕ್ಸ್ ಡಿಫ್ರೆಂಟ್. ಅದು ಎ ಬಿ ಸಿ ಕ್ಯಾಟಗರಿಗಳಿದ್ದಾವೆ. ನಾನೊಂದು ಎ ಕ್ಯಾಟಗರಿ ಜಾಗಕ್ಕೆ ಹೋಗಿದ್ದೆ. ರಸ್ತೆ ಪಕ್ಕದಲ್ಲಿದ್ದ ಬೋರ್ಡ್ ನೋಡಿ ನನಗೆ ಆಶ್ಚರ್ಯ ಆಯಿತು. ಇಲ್ಲಿಂದ ಮುಂದೆ ಇಸ್ರೇಲಿ ನಾಗರಿಕರು ಹೋದರೆ ನಿಮ್ಮ ಪ್ರಾಣ ನಿಮ್ಮ ಕೈಯಲ್ಲಿ ಅಂತ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ ಅವರು. ಇಲ್ಲಿಂದ ಮುಂದೆ ಇಸ್ರೇಲಿ ನಾಗರಿಕರು ಹೋದರೆ ನಿಮ್ಮ ಪ್ರಾಣ ನಿಮ್ಮ ಕೈಯಲ್ಲಿ, ಹೋಗಬೇಡಿ ಅಂತ. ಗಾಜಾ ಸ್ಟ್ರಿಪ್ಪು ಏಳನೇ ತಾರೀಕು ಒಂದು ಆಘಾತ ಕೊಡ್ತು ಇಸ್ರೇಲಿಗೆ. ಇಸ್ರೇಲಿನ ಗೆಲುವಿನಿಂದ ಅಲ್ ಮಾತ್ರ ಅಲ್ಲ, ಸೋಲಿನಿಂದಲೂ ಪಾಠಗಳನ್ನು ಕಲಿಬೇಕು ಭಾರತ. ಏಳನೇ ತಾರೀಕು ಅದಕ್ಕೆ ಸಿಕ್ಕಂಥ ಮರ್ಮಾಘಾತ ಎಂಥದ್ದು. ಎರಡು ಸಾವಿರದ ಐದರ ತನಕ ಗಾಜಾ ಇಸ್ರೇಲ್ ಆಡಳಿತದಲ್ಲಿತ್ತು. ಅಮೇರಿಕ ಹಿರೇತನ ಮಾಡಿ ಇಸ್ರೇಲ್ನಲ್ಲಿಂದ ಹೊರಗೆ ಕರ್ಕೊಂಬಂತು. ಬೇಡ, ಪ್ಯಾಲೆಸ್ಟೈನಿಯನ್ನರು ಗಾಜಾ ಸ್ಟ್ರಿಪ್ಪನ್ನು ಆಳ್ವಿಕೆ ಮಾಡಿಕೊಳ್ಳಲಿ. Israel said okay. ಒಂದು ಎಂಟು ಸಾವಿರ ಜನ ಯಹೂದಿಗಳ ಮನೆ ಮಠ ಕಟ್ಕೊಂಡು ಇದ್ರು ಅಲ್ಲಿ. ಅವ್ರನ್ನೂ ಕರ್ಕೊಂಬಂದರು. ನೀವು ಇಲ್ಲಿದ್ದರೆ ಬದುಕೋಕ್ಕಾಗೋದಿಲ್ಲ, ಬನ್ನಿ ನಿಮಗೆ ಬೇರೆ ವ್ಯವಸ್ಥೆ ಮಾಡೋಣ ಅಂತ ಕರ್ಕೊಂಡು ಹೊರಗೆ ಬಂದರು. ಹಾಗೆ ಹೊರಗೆ ಬಂದಾಗ ಮೊದಲಿಗೆ ಅಲ್ಲಿ ತಂತಿ ಬೇಲಿ ಇತ್ತು. ಹೊರಗೆ ಬಂದ ನಂತರ ದಾಳಿಗಳು ಯಾವಾಗ ಜಾಸ್ತಿ ಆಗಕ್ಕೆ ಶುರುವಾದವು, ಇಸ್ರೇಲ್ ಇಪ್ಪತ್ತೆರಡು ಅಡಿಯ ಗೋಡೆ ಕಟ್ತು. ಇಪ್ಪತ್ತೆರಡು ಅಡಿ ಗೋಡೆ, ಐವತ್ತೊಂದು ಕಿಲೋಮೀಟರ್ ಉದ್ದ. ಒಂದು ಗೇಟ್ ಇಟ್ಟಿತ್ತು ಅದಕ್ಕೆ. ಆ ಗೇಟ್ ಏನಂದರೆ, ಪ್ಯಾಲೆಸ್ಟೈನಿನ ಒಳಗಡೆ, ಗಾಜಾ ಸ್ಟ್ರಿಪ್ ಒಳಗಡೆ ದುಡಿಮೆಗೆ ಏನೂ ಅವಕಾಶಗಳಿಲ್ಲ. ಅದು ಪ್ರಪಂಚದ ಮೂರನೇ ಅತ್ಯಂತ ಜನಸಂದಣಿಯ ಪ್ರದೇಶ. ಇಪ್ಪತ್ತಾರು ಲಕ್ಷ ಜನ ಇರ್ತಾರೆ. ನಲವತ್ತೊಂದು ಕಿಲೋಮೀಟರ್ ಉದ್ದ, ಕೆಲವು ಕಡೆ ಆರು ಕಿಲೋಮೀಟ್ರ್, ಕೆಲವು ಕಡೆ ಹನ್ನೆರಡು ಕಿಲೋಮೀಟ್ರ್, ಮ್ಯಾಕ್ಸಿಮಮ್ ಹನ್ನೆರಡು ಕಿಲೋಮೀಟ್ರ್ ಆಗಲ್ಲ. ಇಪ್ಪತ್ತಾರು ಲಕ್ಷ ಜನ ಇರ್ತಾರೆ ಅಲ್ಲಿ. ಸಣ್ಣ ಪುಟ್ಟ ತೋಟ, ಅಂದರೆ ತರಕಾರಿ ಬೆಳೆಯುವಂಥ ತೋಟಗಳನ್ನು ಬಿಟ್ಟರೆ ಆದಾಯಕ್ಕೆ ಬೇರೆ ಮಾರ್ಗಗಳಿಲ್ಲ. ಪ್ಯಾಲೆಸ್ಟೈನಿಯನ್ನರಿಗೆ ಅಲ್ಲಿನ ಯುವತಿಯರು ದುಡಿಯೋದು ಬಹಳ ಕಡಿಮೆ. ಅಲ್ಲಿ ಯುವಕರಿಗೆ ಇಸ್ರೇಲ್ ಡೈಲಿ ಪಾಸ್ಗಳನ್ನು ಕೊಟ್ಟಿತ್ತು. ಆ ಗೇಟ್ ಮೂಲಕ ಒಳಗೆ ಬನ್ನಿ, ದಿನದ ದುಡಿಮೆಯನ್ನು ಮಾಡ್ಕೊಂಡು ವಾಪಸ್ ಒಳಗೆ ಹೋಗಿ ನೀವು ಅಂತ. ಇಸ್ರೇಲ್ನಲ್ಲಿ ಮಿನಿಮಮ್ ವೇಜ್ ಸಿಸ್ಟಮ್ ಬಹಳ ಸ್ಟ್ರಿಕ್ಟ್ ಆಗಿದೆ. ನನ್ನ ಹತ್ರ ಏನೂ ಕೌಶಲ ಇಲ್ಲ, ಏನೂ ವಿದ್ಯಾಭ್ಯಾಸ ಇಲ್ಲ, ನಾನು ಅತ್ಯಂತ ಏನು ಲೇಬರ್ ಕೆಲಸಗಳನ್ನು, ಯಾವುದೋ ಹೋಟ್ಲಲ್ಲಿ ಟೇಬಲ್ ಒರೆಸ್ತೀನಿ, ತೋಟದಲ್ಲಿ ಹುಲ್ಲು ಕಟ್ ಮಾಡ್ತೀನಿ ಅನ್ನುವಂಥವನಿಗೂ ಕೂಡ ಒಂದು ತಾಸಿಗೆ ನಲವತ್ತು ಶೆಕೆಲ್ ಕೂಲಿ ಕೊಡಲೇಬೇಕಲ್ಲಿ. ಮಿನಿಮಮ್ ನಲವತ್ತು ಶೆಕೆಲ್. ಒಂದು ಶೆಕೆಲಿಗೆ ಇಂಡಿಯನ್ ರುಪೀಸಲ್ಲಿ ಇಪ್ಪತ್ತೆರಡು ರೂಪಾಯಿ ಆಗುತ್ತೆ. ಅಂದರೆ ಸಾವಿರದ ಇನ್ನೂರು ರೂಪಾಯಿ ಒಂದು ತಾಸಿಗೆ ಗಳಿಸ್ತಾರೆ ಅಲ್ಲಿ. ಅದು ಪ್ಯಾಲೆಸ್ಟೈನಿಯನ್ನರ ಆದಾಯದ ಮೂಲ ಆಗಿತ್ತು. ದುರಂತ ನೋಡಿ ಹೆಂಗಿರುತ್ತೆ. ಏಳನೇ ತಾರೀಕು ದಾಳಿ ಮಾಡೋದಕ್ಕೆ ಬಂದ್ರಲ್ಲ, ಕಿಬುತ್ಸ್ ಅಂತ ಕರೀತಾರೆ, ಅಂದರೆ ಒಂದು ಕೋಆಪರೇಟಿವ್ ವಿಲೇಜ್ ಅನ್ಬೋದು ನೀವು ಅದಕ್ಕೆ. ಮ್ಯಾಕ್ಸಿಮಮ್ ಜನಸಂಖ್ಯೆ ಒಂದು ಸಾವಿರ, ಸಾವಿರ ಸಾವಿರದ ಇನ್ ಇನ್ನೂರಕ್ಕಿಂತ ಜಾಸ್ತಿ ಜನಸಂಖ್ಯೆ ಇಲ್ಲ. ಅದರ ಸುತ್ತಲೂ ಒಂದಷ್ಟು ಕೃಷಿ ಭೂಮಿ, ಒಂದೆರಡು ಫ್ಯಾಕ್ಟ್ರಿ ಎಲ್ಲ ಇರ್ತವೆ. ಆ ಆಸ್ತಿ ಇಷ್ಟು ಆ ಕಿಬುತ್ಸಿಗೆ ಸೇರಿದ್ದು, ಇಂಡಿವಿಜುವಲ್ ಪ್ರಾಪರ್ಟಿ ಇಲ್ಲ ಅಲ್ಲಿ. ಅಂಥವು ಒಂದು ಇನ್ನೂರು ಚಿಲ್ಲರೆ ಕಿಬುತ್ಸ್ ಇದ್ದಾವೆ. ಒಂದು ಕೋಆಪರೇಟಿವ್ ವಿಲೇಜ್. ಏಳನೇ ತಾರೀಕು ಬೆಳಗ್ಗೆ ಆರೂವರೆಗೆ ಶೆಲ್ಲಿಂಗ್ ಶುರುವಾಯ್ತಲ್ಲಿ. ಅದಾದ ನಂತರ ಲಿಟ್ರಲಿ ಭಯೋತ್ಪಾದಕರು ನುಗ್ಗಿ ಬಂದರು.
ಕೈಯಲ್ಲಿ ಎ ಕೆ ಫಾರ್ಟಿ ಸೆವೆನ್ ಹಿಡ್ಕೊಂಡು ಗುಂಡು ಹಾರಿಸ್ತಿದ್ದಾರೆ. ಕೆಲವರಿಗೆ ಆಶ್ಚರ್ಯ, ಆಘಾತ. ನಿನ್ನೆ ತಾನೇ ನಮ್ಮ ತೋಟಕ್ಕೆ ಬಂದು ದುಡಿದು ಹೋಗಿದ್ದಾನೆ ಇವನು. ಹಿಂದಿನ ದಿವಸ ತನಕ ಯಾರು ಬಂದು ಅಲ್ಲಿ ಕೆಲಸ ಮಾಡ್ತಾಯಿದ್ರೋ ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಅವ್ರು ಬಂದು ಹಿಡ್ಕೊಂಡು ಕೊಲ್ಲೋದಕ್ಕೆ ಬಂದಿದ್ದಾರೆ. ಪಾಠಗಳು ಹೆಂಗೂ ಇರ್ತವೆ.